ನಮಸ್ಕಾರ, ಇದು ಹೀರೆಕಾಯಿ ಒಗ್ಗರಣೆ ಪಲ್ಯ. ಬಹಳ ರುಚಿಯಾಗಿರುತ್ತೆ, ಸಿಂಪಲಾಗಿ ಮಾಡುವಂಥದ್ದು. ಬನ್ನಿ ಈಗ ಇದ್ರ ವಿಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ ಎಳತಾದ ಅರ್ಧ ಕೆ ಜಿಯಷ್ಟು ಹೀರೆಕಾಯಿನ ತೊಗೊಂಡಿದ್ದೀನಿ. ಇದರ ಸಿಪ್ಪೆನ ಕಂಪ್ಲೀಟಾಗಿ ತೆಗಿತಾ ಬರೋಣ. ಸಿಪ್ಪೆ ಇದ್ದರೆ ಪಲ್ಯ ರುಚಿಯಾಗಲ್ಲ. ಈ ರೀತಿಯಾಗಿ ಹೀರೆಕಾಯಿ ಸಿಪ್ಪೆ ತೆಗಿಬೇಕು. ಹಾಗೆ ಈ ಸಿಪ್ಪೆನೂ ಸಹಿತ ವೇಸ್ಟ್ ಆಗಲ್ಲ. ಇದರಿಂದ ಚಟ್ನಿ ಮತ್ತು ತಂಬುಳಿ ಮಾಡುವ ಆ ವಿಡಿಯೋನ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಈಗ ಹೀರೆಕಾಯಿ ಸಿಪ್ಪೆ ತೆಗೆದಾಯಿತು. ನಾವು ಹೆಚ್ಚಾಗಿ ಎಲ್ಲವನ್ನು ಕತ್ತಿಲೇ ಹೆಚ್ಚೋದು. ಹೀಗೆ ಹೀರೆಕಾಯಿ ಇಡೀನ ಹೀಗೆ ಭಾಗ ಮಾಡೋಣ, ಅಂದರೆ ಪೂರ್ತಿ ಕಟ್ ಮಾಡಬಾರ್ದು. ನಂತರ ಕೈಯಲ್ಲಿ ಮುಷ್ಟಿಲಿ ಇಟ್ಕೊಂಡು ಇದನ್ನು ಕಾಲಿಂಚು ಅಳತೆಗೆ ಹೋಳನ್ನು ಮಾಡ್ತಾ ಬರೋಣ. ಈಗ ಹೀರೆಕಾಯಿ ಹೋಳುಗಳನ್ನು ಹೆಚ್ಚಾಯ್ತು. ಈ ಪಲ್ಯ ಹೆಚ್ಚು ಖಾರ ಮಾಡಲ್ಲ. ಎರಡು ಎಳತಾದ ಹಸಿಮೆಣಸನ್ನು ನಾನಿಲ್ಲಿ ಸಿಗದು ಸಣ್ಣಕ್ಕೆ ಹೆಚ್ಚಿ ಹಾಕ್ತೀನಿ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕೋಣ. ಈ ಪಲ್ಯಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಬೇಕು, ಆವಾಗ ರುಚಿ ಜಾಸ್ತಿ. ಎಣ್ಣೆ ಕಾಯೋಕೆ ಬಿಡೋಣ. ಬೇಕಾದರೂ ಒಗ್ಗರಣೆ ಕಡಲೆಬೇಳೆ ಹಾಕ್ತೀವಿ, ಅದು ಟೇಸ್ಟ್ ಜಾಸ್ತಿ ಫ್ರೈ ಆದಾಗ. ಒಂದು ಸ್ಪೂನಷ್ಟು ಹಾಕೋಣ. ಹಾಗೆ ಕಾಲು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ಕಾಲು ಸ್ಪೂನಷ್ಟು ಅರಿಶಿನ ಹಾಕೋಣ. ಪರಿಮಳಕ್ಕೆ ನಾಲ್ಕು ಕರಿಬೇವಿನ ಹೆಸರನ್ನು ಹಾಕೋಣ. ಹಾಗೆ ನಾಲ್ಕು ಒಣಮೆಣಸಿನಕಾಯಿ ಚೂರನ್ನ ಒಗ್ಗರಣೆಗೆ ಹಾಕೋಣ. ಸ್ವಲ್ಪ ಫ್ರೈ ಮಾಡ್ತಾ ಹೋಗೋಣ. ಕಡಲೆಬೇಳೆ ಉದ್ದಿನಬೇಳೆ ಚೆನ್ನಾಗಿ ಫ್ರೈ ಆದರೆ ಅದು ರುಚಿ ಜಾಸ್ತಿ. ಈಗ ಅರ್ಧ ಸ್ಪೂನಷ್ಟು ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳನ್ನು ಸ್ವಲ್ಪ ಚಟ್ಪಟಾಗುಟ್ಟವರೆಗೆ ಹುರಿತಾ ಹೋಗೋಣ. ಈಗ ಒಗ್ಗರಣೆ ಎಲ್ಲ ಫ್ರೈ ಆಗಿದೆ. ಹೆಚ್ಚಿರುವ ಹೀರೆಕಾಯಿ ಹೋಳು ಮತ್ತು ಹಸಿಮೆಣಸನ್ನು ಹಾಕೋಣ. ಈಗ ಒಗ್ಗರಣೆ ಜೊತೆ ಹೋಳುಗಳನ್ನು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ರುಚಿಗಾಗಷ್ಟು ಉಪ್ಪು ಹಾಕೋಣ. ಈ ಪಲ್ಯ ಖಾರ ಇರೋಲ್ಲ, ಸ್ವಲ್ಪ ಸಿಹಿ ಇರುತ್ತೆ, ಅಂದರೆ ತುಂಬ ಸಿಹಿ ಅಲ್ಲ. ಒಂದು ಸ್ಪೂನಷ್ಟು ಬೆಲ್ಲ ಹಾಕೋಣ. ಕೈಯಲ್ಲಿ ನೀರಿನ ಅಂಶ ಇರೋದ್ರಿಂದ ಬೇಯೋಕ್ಕೆ ತುಂಬ ನೀರು ಹಾಕಬಾರ್ದು. ಕಾಲು ಲೋಟದಷ್ಟು ನೀರು ಹಾಕೋಣ. ಹುಳಿಗೆ ನಾನಿಲ್ಲಿ ಕಾಲು ಸ್ಪೂನಷ್ಟು ವಾಟೆ ಹುಳಿ ಪುಡಿ ಹಾಕ್ತೀನಿ. ಹುಣಸೆ ಹಣ್ಣಿನ ರಸ ಆದರೆ ಒಂದು ಸ್ಪೂನ್ ಹಾಕಿದರೆ ಸರಿ. ಯಾವಾಗಲೂ ಸ್ವಲ್ಪ ಉದುರಾಗಿರ್ಬೇಕು, ಅದಕ್ಕೆ ಹೆಚ್ಚು ನೀರು ಹಾಕಬಾರ್ದು. ಈಗ ಪ್ಲೇಟ್ ಮುಚ್ಚಿ ಬೇಯೋಕೆ ಬಿಡೋಣ. ನಾವಿಲ್ಲಿ ಸ್ವಲ್ಪನೇ ನೀರು ಹಾಕಿರೋದ್ರಿಂದ ಕೆಲವು ಸರಿ ಹೋಳು ಸೀದ್ಬಿಡುತ್ತೆ. ಅದಕ್ಕೆ ಒಂದು ಸರಿ ಚೆನ್ನಾಗಿ ಮುಗುಚಿ ನೀರು ಸಾಕ ನೋಡೋಣ. ಹೋಳಿನೂ ಬೆಂದಿಲ್ಲ, ಪುನಃ ಪ್ಲೇಟ್ ಮುಚ್ಚೋಣ. ಮುಚ್ಚಿದ ಪ್ಲೇಟು ತೆಗೆಯೋಣ. ಇದಕ್ಕೆ ಹೋಳು ಚೆನ್ನಾಗಿ ಬೆಂದಿದೆ. ಈಗ ಒಂದು ಮುಷ್ಟಿಯಷ್ಟು ಹಸಿಯಾದ ಕಾಯಿ ತುರಿ ಹಾಕೋಣ.
ಒಂದ್ಸರಿ ಮಿಕ್ಸ್ ಮಾಡೋಣ. ಮೇಲೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸೋಣ. ಎರಡು ನಿಮಿಷ ಹಾಗೆ ಒಲೆ ಮೇಲೆ ಇಡೋಣ. ರುಚಿ ರುಚಿಯಾದ ಹೀರೆಕಾಯಿ ಪಲ್ಯ ರೆಡಿಯಾಯಿತು. ಇದು ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ಹೆಚ್ಚು ಖಾರ ಇರೋಲ್ಲ. ಹಾಗೆ ಮೊಸರನ್ನಕ್ಕೆ ಸಹಿತ ನಂಚ್ಕೊಬೋದು. ರೊಟ್ಟಿ, ದೋಸೆ, ಚಪಾತಿ ಎಲ್ಲದಕ್ಕೂ ಟೇಸ್ಟು. ಒಂದು ಸರಿ ಈ ಪಲ್ಯ ಮಾಡಿ ರುಚಿ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.